कांग्रेस को हटाना है, इंदिरा राज खत्म करना है।
जनाब, आप कुंवारे हैं, हम आपसे शादी करने के लिए तैयार हैं, लेकिन हमें मुंह दिखाई में Kashmir चाहिए।
मैं भी आपसे शादी करने को तैयार हूं, लेकिन मुझे दहेज में पूरा Pakistan चाहिए।
Threatening with a nuclear attack.
यदि ऐसा हुआ तो कल का सूर्योदय पड़ोसी मुल्क का सूर्यास्त होगा।
भारतीय जनता पार्टी में हार्दिक स्वागत है।
ಹಾಯ್ ಫ್ರೆಂಡ್ಸ್, Filmibeat Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಭಾರತ ಕಂಡ ಜನಪ್ರಿಯ ಪ್ರಧಾನಮಂತ್ರಿಗಳಲ್ಲಿ Atal Bihari Vajpayee ಕೂಡ ಒಬ್ಬರು. ತಮ್ಮ ಸ್ಫೂರ್ತಿದಾಯಕ ಭಾಷಣಗಳಿಂದಲೇ Atal Bihari Vajpayee ಜನರ ಮನಸ್ಸನ್ನ ಗೆದ್ದಿದ್ರು. ಮಾಜಿ ಪ್ರಧಾನಿ ದಿವಂಗತ Atal Bihari Vajpayee ಭಾಷಣವನ್ನ ಮಾಡ್ತಾ ಇದ್ರೆ ಜನರೇ ಮಂತ್ರಮುಗ್ಧರಾಗ್ತಾ ಇದ್ರು. ಅಂದ್ರೆ ಅಷ್ಟು ಚೆನ್ನಾಗಿ ಭಾಷಣವನ್ನ ಮಾಡ್ತಾ ಇದ್ರು. Atal Bihari Vajpayee ಅವರನ್ನ ವಿರೋಧ ಪಕ್ಷದವರು ಇಷ್ಟಪಡ್ತಾ ಇದ್ರು. ಅಷ್ಟೇ ಯಾಕೆ, ಭಾರತದ ಸಾಂಪ್ರದಾಯಿಕ ವಿರೋಧಿ ರಾಷ್ಟ್ರ ಅಂದ್ರೆ ನಮ್ಮ ಶತ್ರು ರಾಷ್ಟ್ರ Pakistan ಕೂಡ, ಹಾಗೆ ಅಲ್ಲಿನ ಜನರು ಕೂಡ Atal Bihari Vajpayee ಅವರ ಮಾತುಗಳನ್ನ ಇಷ್ಟಪಡ್ತಾ ಇದ್ರು. ಮಾಜಿ ಪ್ರಧಾನಿ ವಾಜಪೇಯಿ ಅವರನ್ನ ಆಗಾಗ ನೆನಪಿಸಿಕೊಳ್ತಾರೆ. Atal Bihari Vajpayee ಪ್ರಧಾನಿಯಾಗಿದ್ದಾಗ 1999ರಲ್ಲಿ Pakistan ದ ಲಾಹೋರ್ಗೆ ಭೇಟಿ ಕೊಟ್ಟಿದ್ರು. ಇದು ಒಂದ್ ರೀತಿಯಲ್ಲಿ ಐತಿಹಾಸಿಕ ರಾಜಕೀಯದ ಘಟನೆ. ಇದು ಇತಿಹಾಸದ ಪುಟಗಳಲ್ಲಿ ದಾಖಲಾಗಿದೆ. ಇನ್ನು ಅಮೃತ್ಸರದಿಂದ ಲಾಹೋರ್ಗೆ ವಿಶೇಷ ಬಸ್ ಸಂಪರ್ಕ ಉದ್ಘಾಟಿಸೋದಕ್ಕೂ ಮುನ್ನ ಪತ್ರಿಕಾಗೋಷ್ಠಿನ ಕರೆಯಲಾಗಿತ್ತು. ಈ ವೇಳೆ ಪಾಕ್ ಪತ್ರಕರ್ತೆಯೊಬ್ಬರು ವಾಜಪೇಯಿ ಅವರಿಗೆ "ನಾನು ನಿಮ್ಮನ್ನ ಮದುವೆ ಆಗ್ತೇನೆ, ಬದಲಾಗಿ ನೀವು ಕಾಶ್ಮೀರವನ್ನ ಕೊಡಿ" ಅಂತ ಪ್ರಶ್ನೆಯನ್ನ ಮಾಡಿದ್ರು. ಅದಕ್ಕೆ Atal Bihari Vajpayee ಕೂಡ "ನಾನು ನಿಮ್ಮನ್ನ ಮದುವೆ ಆಗ್ಲು ಸಿದ್ಧ, ವರದಕ್ಷಿಣೆ ರೂಪದಲ್ಲಿ ಇಡೀ Pakistan ವನ್ನ ಕೊಡಿ" ಅಂತ ಉತ್ತರವನ್ನ ಕೊಟ್ಟಿದ್ರು. ಅಷ್ಟಕ್ಕೂ ಕೂಡ ವಾಜಪೇಯಿ ಅವರ ಬಗ್ಗೆ ಈಗ್ಯಾಕೆ ಮಾತು ಅಂತ ಅಂದ್ರೆ, ಅವರ ಜೀವನ ಚರಿತ್ರೆ ಸಿನಿಮಾ ಆಗಿದೆ. Atal Bihari Vajpayee ಪಾತ್ರದಲ್ಲಿ ಬಾಲಿವುಡ್ ನಟ Pankaj Thripati ಕಾಣಿಸಿಕೊಂಡಿದ್ದಾರೆ. ಆ ಸಿನಿಮಾವೇ ಮೇ ಅಟಲ್ ಹೂ. ಈ ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿದ್ದು, ಇದರಲ್ಲಿ Pakistan ದಲ್ಲಿ ವಾಜಪೇಯಿ ಅವರ ಮದುವೆ ಪ್ರಸಂಗದ ಬಗೆಗಿನ ಸನ್ನಿವೇಶವನ್ನ ಸೇರಿಸಲಾಗಿದೆ. ಮೇ ಅಟಲ್ ಹೂ ಟ್ರೈಲರ್ ರಿಲೀಸ್ ಬಳಿಕ ತರಹೇವಾರಿ ಅಭಿಪ್ರಾಯಗಳು, ಕಮೆಂಟ್ಗಳು ಬರ್ತಾ ಇದೆ. Atal Bihari Vajpayee ಅವರ ಬಯೋಪಿಕ್ನಲ್ಲಿ ರಾಜಕೀಯವೇ ಹೆಚ್ಚಿದೆ ಅಂತ ಹೇಳ್ತಾ ಇದ್ರೆ, ಮತ್ತೆ ಕೆಲವರು ಟ್ರೈಲರ್ ನಿರೀಕ್ಷೆಗಳನ್ನ ಹುಟ್ಟಾಕ್ತಾ ಇದೆ ಅಂತ ಅಂದಿದ್ದಾರೆ. ಅದೇ ಇನ್ನೊಂದ್ ಕಡೆ ಭಾರತದ ಹಾಗೂ Pakistan ದ ನಡುವಿನ ಸಂದರ್ಭಗಳೇ ಹೆಚ್ಚಿವೆ ಎಂಬ ಅಭಿಪ್ರಾಯಗಳು ಕೂಡ ವ್ಯಕ್ತವಾಗ್ತಾ ಇವೆ. ರವಿ ಜಾಧವ್ ಮೇ ಅಟಲ್ ಹೂ ಸಿನಿಮಾವನ್ನು ನಿರ್ದೇಶನ ಮಾಡಿದ್ದಾರೆ. ಬಾಲ್ಯದಿಂದಲೂ ಕೂಡ ನಾನು ದೇಶಕ್ಕೆ ಶ್ರೀ Atal Bihari Vajpayee ಕೊಟ್ಟ ಕೊಡುಗೆ ಹಾಗೂ ಅವರ ಜರ್ನಿಯನ್ನ ಫಾಲೋ ಮಾಡ್ತಲೇ ಬಂದಿದ್ದೇನೆ. ನಮ್ಮ ದೇಶ ಕಂಡ ಅತ್ಯಂತ ಜನಪ್ರಿಯ ನಾಯಕನ ಬಗ್ಗೆ ಫಿಲ್ಮ್ ಅಥವಾ ಸಿನಿಮಾ ಮಾಡ್ತಾ ಇರೋದಕ್ಕೆ ನನಗೆ ಹೆಮ್ಮೆ ಅಂತ ಅನಿಸ್ತಾ ಇದೆ ಅಂತ ನಿರ್ದೇಶಕರು ಹೇಳಿದ್ದಾರೆ. ಹಾಗೆ ವಾಜಪೇಯಿ ಪಾತ್ರದಲ್ಲಿ ನಟಿಸಿರುವಂತಹ Pankaj Thripati ಸಿನಿಮಾ ಅನ್ನೋದಕ್ಕಿಂತ ಶ್ರೀ Atal Bihari Vajpayee ಅವರ ಜರ್ನಿಯಲ್ಲಿ ಭಾಗಿಯಾಗಿದ್ದು ನನ್ನ ಹೃದಯಕ್ಕೆ ಹತ್ತಿರ ಅಂತ ಅನ್ಸಿದೆ. ಇವರು ನಿಜಕ್ಕೂ ಒಬ್ಬ ಲೆಜೆಂಡ್. ಅವರ ಸ್ಫೂರ್ತಿದಾಯಕ ಜರ್ನಿಯನ್ನ ಪ್ರಪಂಚಕ್ಕೆ ಪರಿಚಯಿಸ್ತಾ ಇರೋದಕ್ಕೆ ಹೆಮ್ಮೆ ಅಂತ ಅನಿಸ್ತಾ ಇದೆ ಹೀಗಂತ ನಟ Pankaj Thripati ಹೇಳಿದ್ದಾರೆ.
ಇನ್ನೊಮ್ಮೆ ಅಟಲ್ ಹೂ ಸಿನಿಮಾವನ್ನ ಭಾನುಶಾಲಿ ಸ್ಟುಡಿಯೋಸ್ ಲಿಮಿಟೆಡ್ ಮತ್ತು ಲೆಜೆಂಡ್ ಸ್ಟುಡಿಯೋ ಪ್ರೊಡಕ್ಷನ್ ನಿರ್ಮಾಣ ಮಾಡಿದೆ. ಈ ಸಿನಿಮಾ 2024 ಜನವರಿ 19ರಂದು ವಿಶ್ವದಾದ್ಯಂತ ಬಿಡುಗಡೆಯಾಗ್ತಾ ಇದೆ. ಈಗ ದಿವಂಗತ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಬಗ್ಗೆ ಕೆಲವೊಂದು ಕುತೂಹಲಕಾರಿ ಸಂಗತಿಗಳನ್ನ ನೋಡೋಣ. ವಾಜಪೇಯಿ ಅವರು ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ್ರು. ಆದ್ರೆ ಅವರು ಮಾಂಸಾಹಾರವನ್ನ ಇಷ್ಟಪಡ್ತಾ ಇದ್ರು. ಸಿಗಡಿ ಅವರ ನೆಚ್ಚಿನ ಆಹಾರ ಆಗಿತ್ತು. ಅವರು ಚಿಕ್ಕಂದಿನಿಂದಲೂ ಕಾವ್ಯವನ್ನ ಪ್ರೀತಿಸ್ತಾ ಇದ್ರು. ವಾಜಪೇಯಿ ಅವರು 10ನೇ ತರಗತಿಯಲ್ಲಿದ್ದಾಗ ತಮ್ಮ ಮೊದಲ ಕವಿತೆಯನ್ನ ಬರೆದಿದ್ರು. ಕ್ವಿಟ್ India ಚಳುವಳಿಯಲ್ಲಿ ಭಾಗವಹಿಸಿದ್ದಕ್ಕಾಗಿ ಅಟಲ್ ಬಿಹಾರಿ ವಾಜಪೇಯಿ ಅವರು 23 ದಿನಗಳ ಕಾಲ ಜೈಲುವಾಸವನ್ನ ಅನುಭವಿಸಿದ್ರು. ಅವರು ಭಾರತೀಯ ಜನಸಂಘದ ಸಂಸ್ಥಾಪಕ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ನಿಕಟ ಅನುಯಾಯಿಯಾಗಿದ್ರು. ಅಟಲ್ ಬಿಹಾರಿ ವಾಜಪೇಯಿ ಮದ್ವೆ ಆಗ್ಲೇ ಇಲ್ಲ. ಮದುವೆ ಆಗದೆ ಇರೋದ್ರ ಹಿಂದಿನ ಕಾರಣವನ್ನ ಕೇಳಿದಾಗ ನಾನು ತುಂಬಾ ಕೆಲಸ ಮಾಡ್ತಾ ಇರ್ತೇನೆ, ಮದ್ವೆನ ನಾನು ಮರ್ತೋಗಿದ್ದೇನೆ ಅಂತ ಅವರು ಉತ್ತರವನ್ನ ಕೊಟ್ಟಿದ್ರಂತೆ. ಆದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಒಬ್ರು ಗರ್ಲ್ ಫ್ರೆಂಡ್ ಇದ್ರು, ಹಾಗೆ ಅವ್ರದ್ದೊಂದು ಟ್ರೂ ಲವ್ ಇತ್ತು ಅಂತಲೂ ಹೇಳಲಾಗತ್ತೆ. ಇನ್ನು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ UNGAಯಲ್ಲಿ ಹಿಂದಿಯಲ್ಲಿ ಭಾಷಣ ಮಾಡಿದ ಮೊದಲ ಭಾರತೀಯ ರಾಜಕಾರಣಿ. ಅವರ ಮೊದಲ ಅವಧಿಯಲ್ಲಿ ಭಾರತವು ರಾಜಸ್ಥಾನದ ಪೋಖ್ರಾನ್ನಲ್ಲಿ ಆಪರೇಷನ್ ಶಕ್ತಿ ಎಂಬ ಪರಮಾಣು ಪರೀಕ್ಷೆಯನ್ನ ಯಶಸ್ವಿಯಾಗಿ ನಡೆಸಿತು. ಇನ್ನು ವಾಜಪೇಯಿ ಅವರು 47 ವರ್ಷಗಳ ಕಾಲ ಸಂಸತ್ ಸದಸ್ಯರಾಗಿದ್ರು. ಲೋಕಸಭೆಯಿಂದ 11 ಬಾರಿ ಮತ್ತು ರಾಜ್ಯಸಭೆಯಿಂದ 2 ಬಾರಿ ಆಯ್ಕೆಯಾಗಿದ್ರು. ಇನ್ನು ಇವರು 2005ರಲ್ಲಿ ರಾಜಕೀಯದಿಂದ ನಿವೃತ್ತಿಯನ್ನು ಘೋಷಿಸಿದ್ರು. 2009ರಲ್ಲಿ ಅವರು ಪಾರ್ಶ್ವವಾಯುವಿಗೆ ಒಳಗಾದ್ರು. ಈ ಘಟನೆಯ ನಂತರ ಅವರ ಮಾತು ನಿಂತು ಹೋಗಿತ್ತು, ಕೈಚಲನೆಗಳು ತುಂಬಾ ದುರ್ಬಲ ಆಗಿತ್ತು. ಇನ್ನು ಸ್ನೇಹಿತರೆ, ಅಟಲ್ ಬಿಹಾರಿ ವಾಜಪೇಯಿ ಅವರ ಈ ಒಂದು ಜೀವನಾಧಾರಿತ ಸಿನಿಮಾ ಬರ್ತಾ ಇರೋದಕ್ಕೆ ನಿಮ್ಮ ಅಭಿಪ್ರಾಯ ಏನು? ನೀವು ಆ ಸಿನಿಮಾವನ್ನ ನೋಡ್ತೀರಾ? ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.